ಹಾಗಾದ್ರೆ ಏನ್ ಮಾಡ್ತಾರ ಮಾಡ್ಲಿ ಅನ್ನೋ ಲೆವೆಲ್.
ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿಗೆ ನಮ್ಮ ಹೋರಾಟ ಪ್ರಾರಂಭ ಆಗಿ ಒಂದೂವರೆ ದಶಕ ಆಯ್ತು. ಈ ಉತ್ತರ ಕರ್ನಾಟಕದ ಕೂಗಿಗೆನ ಬೆಳಗಾವಿಯೊಳಗ ಸುವರ್ಣಸೌಧ ನಿರ್ಮಾಣ ಮಾಡುವಂತ ಗಟ್ಟಿ ನಿರ್ಣಯವನ್ನ ಅಂದಿನ ಮುಖ್ಯಮಂತ್ರಿ ಶ್ರೀ ಕುಮಾರಸ್ವಾಮಿ ಅವರು, ಉಪಮುಖ್ಯಮಂತ್ರಿ ಶ್ರೀ ಯಡಿಯೂರಪ್ಪನವರು ತಗೊಂಡ್ರು. ಆದ್ರೆ ಸೌಧ ಏನೋ ನಿರ್ಮಾಣ ಆಯ್ತು. 2012ರೊಳಗ ಗಣವಂತ ರಾಷ್ಟ್ರಪತಿಗಳು ಅದು ಉದ್ಘಾಟನೆ ಮಾಡಿದ್ರು. ಆದ್ರೆ ಉದ್ಘಾಟನೆ ಮಾಡಿ ನೂರಾರು ಕೋಟಿ ಖರ್ಚು ಮಾಡಿ ಸೌಧದ ಪ್ರಯೋಜನ ಏನು? ಅದು ನಿಜವಾಗಿಯೂ ಸಹಿತ ಕಟ್ಟಿದ ಉದ್ದೇಶ ಅದು ಆಡಳಿತಾತ್ಮಕ ಶಕ್ತಿ ಕೇಂದ್ರ ಆಗಬೇಕು, ರಾಜ್ಯ ಮಟ್ಟದ ಸಚಿವಾಲಯ ಇಲ್ಲಿ ಕೆಲಸ ಮಾಡಬೇಕು ಅನ್ನುವಂಥ ಉದ್ದೇಶ ಇತ್ತು. ಆದ್ರೆ ಇವತ್ತು ಅಲ್ಲಿ ಸಚಿವಾಲಯ ಐತೆನಾ? ಬಹುಶಃ ಅಲ್ಲಿ ಸಿಪಾಯಿ ಇಲ್ಲ, ಕಾರ್ಖಾನೆ ಇಲ್ಲ, ಲೈಟ್ ಬಿಲ್ ತುಂಬ ಗತಿನೂ ಇಲ್ಲದ ಸ್ಥಿತಿ ಒಳಗೆ ಆ ಸುವರ್ಣಸೌಧ ಬಂದೈತಿ. ನಾವು ಜರ್ಕರ್ತ ಸ್ಥಳೀಯ ಮಟ್ಟದ ಯಾವುದೋ ಒಂದು ನಾಲ್ಕಾರು ಆಫೀಸ್ಗಳನ್ನ ಅಲ್ಲಿ ಹಾಕೋದಿದ್ರೆ ಆ ಸೌಧದ ಅವಶ್ಯಕತೆ ಇದ್ದಿದ್ದಿಲ್ಲ. ಊರಾಗ ಭಾಳ ಬಿಲ್ಡಿಂಗ್ ಅದಾವ. ನಮ್ಮ ಉದ್ದೇಶ ಅದು ಸಚಿವಾಲಯ ಆಗ್ಬೇಕು. ಉತ್ತರ ಕರ್ನಾಟಕ ಭಾಗದ ಸಮಗ್ರ ಚಿಂತನೆ, ಹೋರಾಟಗಳು ಅಥವಾ ಹೋರಾಟದ ಬೇಡಿಕೆಗಳ ಸ್ಪಂದನೆ ಅಲ್ಲಿಂದ ಸಿಗಬೇಕು, ಅಂತಿಮ ಆದೇಶ ಆಗಬೇಕು ಅನ್ನುವಂಥ ಭಾವನೆ ಐತಿ. ಇವತ್ತು ಅದು ಆಗಿಲ್ಲ. ಇವತ್ತು ಅದಕ್ಕೆ ವಿಪರ್ಯಾಸ ವ್ಯತಿರಿಕ್ತವಾಗಿ ಇವತ್ತು ಏನಾಗಿತ್ತು ಅಂದ್ರೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಪ್ರತ್ಯೇಕ ಸಚಿವಾಲಯ ಮಂಜೂರು ಮಾಡಿಕೊಟ್ಟಾರು. ಅದು ಕಾರ್ಯರೂಪಕ್ಕೆ ಇನ್ನು 10 ದಿವಸ ಪ್ರಾರಂಭ ಆಕತಿ ಅಂತ ನಿರ್ಣಯ, ಗಟ್ಟಿ ನಿರ್ಣಯ ಅಲ್ಲಿ ಭಾಗದ ಜನರು ತಗೊಳಕೈತ್ರು, ಸರ್ಕಾರ ತಗೋತ್. ಆದ್ರೆ ನಮಗೇನಾಗೈತಿ, ಕಿತ್ತೂರು ಕರ್ನಾಟಕ ಹೋರಾಟಗಾರ ನಾಡು, ಆದ್ರೆ ಅದಕ್ಕೆ ಪೂರಕವಾಗಿ ನಮ್ಮ ಹೋರಾಟ ಅಲ್ಲಿ ಸರ್ಕಾರಕ್ಕೆ ಮುಟ್ಲಿಲ್ಲ ಏನು ಅನ್ನುವಂಥ ಭಾವನೆ ನಮ್ದಾಗೈತಿ. ಅದಕ್ಕೆ ಇವತ್ತು ಬಹಳ ಸೌಜನ್ಯ ರೀತಿಯಿಂದ ವಿನಂತಿ ಪೂರ್ವಕವಾಗಿ ಸರ್ಕಾರಕ್ಕೆ ಮನವಿ ಕೊಡಾಕ್ತಿದೀವಿ. ಕೂಡಲೇ ಕಿತ್ತೂರು ಕರ್ನಾಟಕ ಭಾಗಕ್ಕೆ ಪ್ರತ್ಯೇಕ ಸಚಿವಾಲಯ ಮಂಜೂರು ಮಾಡಬೇಕು ಮತ್ತು ಬೆಳಗಾವಿಯ ಎರಡನೇ ರಾಜಧಾನಿ ಅಂತ ಘೋಷಣೆ ಮಾಡಬೇಕು. ಈ ಎರಡೂ ಪ್ರಮುಖ ಕೆಲಸ ನೀವು ಮಾಡಲಿಲ್ಲ ಅಂದ್ರೆ ಅನಿವಾರ್ಯವಾಗಿ ಹೋರಾಟ, ಅದರ ಜೊತೆಗೆ ಪ್ರತ್ಯೇಕ ರಾಜ್ಯದ ಹೋರಾಟ ನಾವು ಪ್ರಾರಂಭ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನು ಸಹಿತ ಇವತ್ತು ಸರ್ಕಾರಕ್ಕೆ ವಿನಮ್ರ ಭಾವನೆಯಿಂದ ಹೇಳ ಬಯಸ್ತಾ ಇದ್ದೀವಿ.
ನವೆಂಬರ್ 1ಕ್ಕೆ ಏನಾದರೂ ನವೆಂಬರ್ ಗಡುವು ಎಲ್ಲಿವರೆಗೂ ಕೊಡ್ತೀರಾ?
ಒಂದು ವೇಳೆ ನವೆಂಬರ್ 1ರೊಳಗಾಗಿನ ಪ್ರತ್ಯೇಕ ಸಚಿವಾಲಯ ಸುವರ್ಣಸೌಧದಿಂದ ಕಾರ್ಯ ಪ್ರಾರಂಭ ಮಾಡಲಿಲ್ಲ ಅಂದ್ರೆ ನವೆಂಬರ್ 1 ಕಿತ್ತೂರು ಕರ್ನಾಟಕ ಭಾಗದ ಪ್ರತ್ಯೇಕ ರಾಜ್ಯದ ಧ್ವಜಾರೋಹಣ ಮಾಡುವಂತ ನಿರ್ಣಯಕ್ಕೆ ನಾವು ಬರ್ತೀವಿ.
ಎಸ್.
ಬರ್ರಿ.